ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ ರಕ್ಷಾಬಂಧನ ಐತಿ. ಎಲ್ಲರಿಗೆ ರಕ್ಷಾಬಂಧನ ಹಾರ್ದಿಕ ಶುಭಾಶಯಗಳು. ನೋಡ್ರಿ, ಈಗ ಎಲ್ಲ ಹಿಂಗೆ ರೆಡಿ ಮಾಡಿದೀವಿ ನಾವು ಆರತಿ ಮಾಡ್ಬೇಕಂತ ಹೇಳಿ. ಈ ಮನೆ ಮ್ಯಾಗ ಏನಾರೇ ಹಾಸ್ಬೇಕು ಕುಂಡ್ರಬೇಕಾದ್ರೆ. ನೋಡ್ರಿ, ಇದ್ರಾಗನ ಒಂದು ಸ್ವಲ್ಪ ಅಕ್ಕಿ ಇಟ್ಕೊಂಡ, ಸ್ವಲ್ಪ ಕುಂಕುಮ ಇಟ್ಕೊಂಡ, ಈ ಕುಂಕುಮದಾಗ್ರಿ ಒಂದು ಸ್ವಲ್ಪ ನೀರು ಹಾಕೋಬೇಕು. ಯಾಕಂದ್ರೆ ಹಚ್ಬೇಕಂದ್ರೆ ಕುಂಕುಮ ಹಚ್ಚಿ ಅದ್ರ ಮ್ಯಾಗ ಅಕ್ಕಿ ಕಾಳು ಹಚ್ತಾರು. ಹಿಂಗಾಗಿ ನೋಡ್ರಿ, ಇದ್ರಾಗ ರಾಖಿ ಇಟ್ಟನ್ನ ಮತ್ತು ಸ್ವೀಟ್ ಸಂಬಂಧ ಒಂದು ಬೌಲ್ದಾಗ ಪೇಡೆ ಇಟ್ಟನಿ ಮತ್ತು ಒಂದು ಚಾಕ್ಲೇಟು ಇಟ್ಟನೆ. ನೋಡ್ರಿ, ಈಗ ಇವ್ರ ನಮ್ಮ ಯಜಮಾನ್ರ ರೆಡಿಯಾಗಿ ಕೂತಾರು. ನಮ್ಮ ನಾದ್ನಿ ಊರಿಗೆ ಬಂದರು, ನಮ್ಮ ಯಜಮಾನ್ರ ತಂಗಿಯವರ. ಈಗ ನೋಡ್ರಿ, ನಮ್ಮ ಶ್ರೇಯಾ ರೆಡಿ ಆಗ್ಯಾಳು. ರೆಡಿಯಾಗಿ ರಾಖಿ ಹಿಡ್ಕೊಂಡ ಹೆಂಗೆ ಮಾಡತ್ತ ಅಂತ ಹೇಳಿ. ಎಲ್ಲ ರಾಖಿ ತೊಗೊಂಡ ಹಿಂಗೆ ಮಾಡ್ಕೋತ ನಿಂತಾಳೆ ನೋಡ್ರಿ, ಪಪ್ಪ ಪಪ್ಪ ಅಂತ ಹೇಳ್ಕೊತ. ಈಗ ನೋಡ್ರಿ, ನಮ್ಮ ನಾದ್ನಿಯವ್ರ ಯಜಮಾನ್ರಿಗೆ ರಾಖಿ ಕಟ್ಟತ್ತಾರು. ನೋಡ್ರಿ ಹೆಂಗೆ ಕಟ್ಟತ್ತಾರ ಅಂತ ಹೇಳಿ. ಇವರ ನಮ್ಮ ಯಜಮಾನ್ರ ಸಿಸ್ಟರ್ ಅದಾರು, ಅಂದ್ರೆ ದೊಡ್ಡವ್ರ ಅಕ್ಕ ಅದಾರು. ಇದ ಮುಹೂರ್ತ ಮಾರ್ನಿಂಗ 9 ಗಂಟೆ ತನಕ ಅಷ್ಟಾಯಿತು. ಮತ್ತು ಅದ್ರ ಮುಂದೆ 11 ಗಂಟೆಗೆ ಸ್ಟಾರ್ಟ್ ಆಗೋದಿತ್ತು. ಹಿಂಗಾಗಿ ಲೌಕರ್ ಕಟ್ಟತ್ತಾರು. ಮತ್ತು ನೋಡ್ರಿ, ರಾಖಿ ಕಟ್ಟಿದ ಕೂಡಲೇ ಈಗ ಆರತಿ ಮಾಡತ್ತಾರು. ಆರತಿ ಮಾಡಿದ ಕೂಡಲೇ ಅವ್ರು ನೋಡ್ರಿ ಇದ್ರಾಗ ರೊಕ್ಕ ಇಡತ್ತಾರು. ನೀನ ಏನ್ರಿ ಗಿಫ್ಟ್ ತಗೋ ಅಂತ ಹೇಳಿ ಅವ್ರಿಗೆ ರೊಕ್ಕ ಇಡತ್ತಾರು. ಇಟ್ಟ ನಮಸ್ಕಾರ ಮಾಡತ್ತಾರ ನೋಡ್ರಿ. ಅಣ್ಣ ತಂಗಿಗೆ ನಮಸ್ಕಾರ ಮಾಡೋದಿರ್ತೈತಿ. ಮತ್ತು ಹಂಗೆ ಇವ್ರ ಅವ್ರಿಗೆ ಪೇಡೆ ತಿನ್ಸತ್ತಾರು. ಸ್ವೀಟ್ ತಿನ್ಸೋದಿರ್ತೈತಿ ಅಂತ ಹೇಳಿ ಪೇಡೆ ತಿನ್ಸತ್ತಾರ ನೋಡ್ರಿ. ಈಗ ನೋಡ್ರಿ, ರಾಖಿ ಹಿಡ್ಕೊಂಡ ಏನ ತಿರ್ಗಾಡತ್ತಾಳು, ಕೊಡವಾಳ ಯಾರಿಗೆ. ಈಗ ಅವ್ರ ಪಪ್ಪಂತೆಕ ಬಂದ ಕುಂಡ್ರತ್ತಾಳು. ಆಕಿ ನನಗೂ ಕಟ್ ನನಗೂ ಕಟ್ಟತ್ತ ಹೇಳಾಕತ್ತೇಳು. ಹಿಂಗಾಗಿ ಅವ್ರ ಅತ್ತಿ ಕಟ್ಟತ್ತಾರ ನೋಡ್ರಿ ಆಕಿಗೆ. ಇಷ್ಟ ಹೇಳ್ಕೊತ ನಾನು ವ್ಲಾಗ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ನನ್ನ ಚಾನಲ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you for watching.